ನಾವು ರೈತರು, ನಾವು ಬೆಳೆಯ ಕೂಗನ್ನು ಕೇಳುತ್ತೇವೆ. ಮಣ್ಣಿಗೆ ಯಾವುದು ಉತ್ತಮವೋ ಅದನ್ನೇ ಆರಿಸುತ್ತೇವೆ.
ಈ ಹಸಿರಿನ ಪೈರುವಾಗಸಕ್ಕೆ ಹೇಳುತ್ತಿದೆ, ವಿಶ್ವಾಸದ ಅಲೆಯು ಪ್ರತಿ ಹಳ್ಳಿ ಪ್ರತಿ ನಗರ ಹರಿಯುತ್ತಿದೆ.
ಯಾವಾಗ ಹೊಲದಲ್ಲಿ ಭರವಸೆಯ ಬೀಜವನ್ನು ರೈತ ಬಿತ್ತುತ್ತಾನೋ, ಪ್ರತಿ ಹೆಜ್ಜೆಯಲ್ಲೂ ಯಾರ ಅವನೊಂದಿಗಿರುತ್ತದೆ. ನೂರ ಇಪ್ಪತ್ತು ವರ್ಷಗಳ ಈ ಭರವಸೆ ಅನನ್ಯ. ಪ್ರತಿ ಫಸಲಿನಲ್ಲೂ ಬೆಳವಣಿಗೆ, ಪ್ರತಿ ಕಾಳಿನಲ್ಲೂ ವಿಶ್ವಾಸ.
ಹೋಗುತ್ತಿರುವನು ಹೋಗುತ್ತಿರುವನು ಇವನು ಹೋಗುತ್ತಿಹನು, ಹೋಗುತ್ತಿರುವನು ಹೋಗುತ್ತಿರುವನು ಇವನು ಹೋಗುತ್ತಿಹನು. ನೋಡು ಮಣ್ಣಿನ ಈ ಸರದಾರ ಇವನು ಹೋಗುತ್ತಿಹನು, ನೋಡು ಮಣ್ಣಿನ ಈ ಸರದಾರ ಇವನು ಹೋಗುತ್ತಿಹನು.
ನಾವು ನಮ್ಮ ಜಮೀನಿನಲ್ಲಿ ಅದ್ಭುತ ಬದಲಾವಣೆನ ನೋಡಿದ್ದೀವಿ.
ಈ ಹತ್ತು ವರ್ಷಗಳಲ್ಲಿ ಸಿಕ್ಕ ಯಾರಾ ಕಾಂಪ್ಲೆಕ್ಸ್ ಬರೀ ನಮ್ಮ ಜಮೀನನ್ನು ಹಸನು ಮಾಡಿದ್ದಷ್ಟೇ ಅಲ್ಲ, ಬರುವ ಮುಂದಿನ ಪೀಳಿಗೆಗಳಿಗೆ ಬಿತ್ತಲು ಯೋಗ್ಯವಾದ ಭೂಮಿಯನ್ನು ನೀಡುತ್ತದೆ.
ನಮ್ಮ ಬೆಳೆ ಆರೋಗ್ಯಕರವಾಗಿದೆ. ಎಲೆಗಳು ತುಂಬಾ ದಟ್ಟವಾಗಿವೆ. ಹಣ್ಣುಗಳ ಹೊಳಪು ಗಾತ್ರದಲ್ಲೂ ಬದಲಾವಣೆಯಾಗಿದೆ.
ಈಗ ಮತ್ತೆ ಈ ಜಮೀನು ಜೀವಂತವಾಗಿದೆ ಮತ್ತು ಉತ್ಪಾದನೆಯಲ್ಲೂ ಕೂಡ ಹೆಚ್ಚಳವಾಗಿದೆ. ಮಣ್ಣಿನ ಗುಣವನ್ನು ಹೆಚ್ಚಿಸುವುದನ್ನು ನೀವು ಆರಿಸಿ, ರೈತನ ಅಭಿವೃದ್ಧಿಗಾಗಿ ನೀವು ದಾರಿ ತೋರಿಸಿ. ಮಣ್ಣಿನ ಗುಣವನ್ನು ಹೆಚ್ಚಿಸುವುದನ್ನು ನೀವು ಆರಿಸಿ, ರೈತನ ಅಭಿವೃದ್ಧಿಗಾಗಿ ನೀವು ದಾರಿ ತೋರಿಸಿ.
ಸರಿಯಾದ ಪೋಷಣೆ ಪ್ರತಿ ಅಗತ್ಯದೊಂದಿಗೆ ಬುಡದಿಂದ ಹಣ್ಣಿನವರೆಗೂ ನಮಗೆ ತಿಳಿದಿದೆ. ಯಾವುದು ಕರಗುವುದೋ ಅದೇ ಫಸಲಿಗೆ ಸುಲಭವಾಗಿ ಸಿಗುವುದು. ನಿಜವಾದ ಶಕ್ತಿ ಎಂದರೆ ಹೊಲದಲ್ಲಿ ಕಾಣುವುದು.
ಮಣ್ಣನ್ನು ರಕ್ಷಿಸಿದ, ಬೆಳೆಯನ್ನು ರಕ್ಷಿಸಿದ, ಮಣ್ಣನ್ನು ರಕ್ಷಿಸಿದ, ಬೆಳೆಯನ್ನು ರಕ್ಷಿಸಿದ ಇವನೇ ಕಾವಲುಗಾರ, ಮಣ್ಣಿನ ಕಾವಲುಗಾರ, ಮಣ್ಣಿನ ಕಾವಲುಗಾರ.
ರೈತನ ಆ ನಗುವೆ, ಹೊಲದ ಈ ಹಸಿರು, ಯಾರ ಬರೀ ಮಣ್ಣನ್ನಷ್ಟೇ ಅಲ್ಲ, ಜೀವನವನ್ನೂ ಸಹ ರಕ್ಷಿಸಿದೆ.
ಇವನೇ ಕಾವಲುಗಾರ, ಮಣ್ಣಿನ ಕಾವಲುಗಾರ, ಮಣ್ಣಿನ ಕಾವಲುಗಾರ.
ಯಾರಾ ಮಿಲಾ ಕಾಂಪ್ಲೆಕ್ಸ್, ಮಣ್ಣಿನ ಕಾವಲುಗಾರ.